ಮಗನೇ, ಹೌದು, ನಿಷ್ಕರುಣೆಯಾಗುತ್ತೇನೆ.
ಕೊಲ್ತೀರಪ್ಪ? ನೀವು ಕೊಂದರೂ ನಾನು ಸಾಯುವುದಿಲ್ಲಪ್ಪ. ಕೊಲ್ಲುವುದಕ್ಕೂ ಕಾಯುವುದಕ್ಕೂ ನೀವ್ಯಾರು ಹೇಳಿಯಪ್ಪ? ಇದಕ್ಕೆಲ್ಲ ಕಾರಣ ಒಬ್ಬನೇ, ಆ ಶ್ರೀಮನ್ ನಾರಾಯಣಪ್ಪ. ನನ್ನ ಬದುಕಿನಲ್ಲಿ ಯಾವ ರೀತಿಯ ಕಷ್ಟ ಬಂದರೂ ತೊಂದರೆ ಇಲ್ಲ, ಆ ಮುಕುಂದನ ನಾಮಸ್ಮರಣೆಯನ್ನು ಮಾತ್ರ ನಾನು ಬಿಡುವುದಿಲ್ಲಪ್ಪ.
ಕೊಂದರೂ ಸಾವೇನೆ ನಾನು, ಕೊಂದು ಸಾಯುವುದಿಲ್ಲ.
ಖಂಡಿತ ಸಾಯುವುದಿಲ್ಲ.
ಯಾಕೆ ಸಾಯುವುದಿಲ್ಲ?
ಆ ಸಿಂಧು ಶಯನ ಒಲುಮೆಯಿಂದ ನಾನು ಸಾಯುವುದಿಲ್ಲಪ್ಪ.
ಅವನ ಒಲುಮೆ, ಅವನ ನಿಲುಮೆ.
ಹೌದು,
ಯಾರು ಕೊಲ್ಲುತ್ತಾರೋ ಅವರು ಕಾಯಬಲ್ಲರು, ಅಲ್ಲ ಯಾರು ಕಾಯಬಲ್ಲರೋ ಅವರು ಕೊಲ್ಲಬಲ್ಲರು.
ಖಂಡಿತ ಹೌದಪ್ಪ.
ಅಂದಮೇಲೆ ಈ ಪ್ರಪಂಚ ಎಲ್ಲವದಕ್ಕೂ ಮೂಲ ಕಾರಣೀಭೂತ
ಆ ಶ್ರೀಮನ್ ನಾರಾಯಣ.
ಮಗನೇ, ನೀವು ತಪ್ಪಲ್ಲ. ಆ ಗುರು ಅವ ಎಲ್ಲಿದ್ದಾನೆ ಕೆಲಸವನ್ನ?
ಬುದ್ಧಿಹೀನನ ಕಂದಗೆ, ಬುದ್ಧಿಹೀನನ ಕಂದಗೆ, ನೀ ಕೆಟ್ಟ ವಿದ್ಯೆ ಮರದ ಹೀಗೆ, ನೀ ಕೆಟ್ಟ ವಿದ್ಯೆ ಮರದ ಹೀಗೆ ಬತ್ತವಾಗಿ ನಿನ್ನ ಕೊಲುವೆನಂದನ ಬಲ ನೆತ್ತರು ಎಳಿದನು.
ನೀನು ನನ್ನ ಕುಲೋದ್ಧಾರ ಎಂದು ಭಾವಿಸಿದೆ. ನನ್ನ ಕುಲವನ್ನ ಹಾಳು ಮಾಡುವ ಸಿದ್ಧನಾಗಿ ನಿಂತ ನಿನ್ನನ್ನ
ಅಪ್ಪ, ಕೊಲ್ಲಬೇಡಿ ಅಪ್ಪ. ಗುರುಗಳ ತಪ್ಪಲ್ಲ ಅಪ್ಪ ಇದು. ಗುರುಗಳು ನಿರಪರಾಧಿಗಳು. ಇಂದು ಹರಿನಾಮ ಸ್ಮರಣೆಯನ್ನು ನಾನು ಹೇಳುತ್ತಾ ಇದ್ದೇನೆ. ಇದು ಗುರುಗಳು ಬೋಧಿಸಿದವರಲ್ಲ ಅಪ್ಪ. ಯಾಕೋ ಏನೋ ನನ್ನ ಬಾಯಲ್ಲಿ ಹರಿನಾಮೋಚ್ಚಾರ ಆಗ್ತಾ ಇದೆಯಪ್ಪ.
ಯಾರು ಹೇಳ್ಕೊಟ್ಟವರು ನಿನಗೆ?
ಗುರುಗಳು ಹೇಳಿದವರಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿದಂತ ಪುಣ್ಯದ ಫಲದಿಂದ ಇಂದು ನಾನು ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದೇನಪ್ಪ.
ಹಿಂದಿನ ಜನ್ಮ ಹಿಂದಿನ ಜನ್ಮ ಒಂದಿದೆ, ಮುಂದಿನ ಗೊತ್ತಿದೆಯೇ?
ಸತ್ಯ. ಹೌದಪ್ಪ.
ಹೋಗಲ್ಲಿ ಗುರುವರೇಣ್ಯ, ಕ್ಷಮಿಸ, ನನ್ನ ಅಪಾರ್ಥವನ್ನು ಮಾಡಿಕೊಂಡೆ. ನಿಮ್ಮ ಮೇಲೆ ತಪ್ಪಿನ ಭಾರವನ್ನ ಹೊರಿಸಿದೆ. ಸ್ವಾಮಿ, ಕಡಿಯುವುದಕ್ಕೆ ಸಿದ್ಧರಾತ್ರಿ ನಿಂತ ಈ ಕಟುಕ ಮನೋವೃತ್ತಿಯುಳ್ಳ ನನ್ನನ್ನ ಮನ್ನಿಸಿಬಿಡಿ, ಸುಖವಾಗಿ ಬದುಕಿ.
ನಿಶಿಚರಾಗ್ರಣಿ, ಯಾವ ಕೆಲಸ ಹೇಳಿದ್ರೂ ಮಾಡುವುದಕ್ಕೆ ನಾವು ಸಿದ್ಧ. ಇಲ್ಲಿ ಅನ್ನದ ಋಣ ತೀರಿಸುವುದಕ್ಕೆ ನಮ್ಮ ಮನಸ್ಸು ಸದಾ ಉತ್ಸಾಹದಿಂದ ಕೂಡಿದೆ. ಆದರೆ ನಿನ್ನ ಮಗನಿಗೆ ಹೇಳಿಕೊಡುವ ಯೋಗ್ಯತೆ ಮಾತ್ರ ನಮಗಿಲ್ಲ.
ಕರೆದುಕೊಂಡು ಹೋಗಿ.
ಸ್ವಾಮಿ, ಈ ಊರು ಬಿಡಬೇಕು ಅಂದ್ರೂ ಚಿಂತೆ ಇಲ್ಲ, ಆ ಕೆಲಸ ಒಂದಿನ ದಯವಿಟ್ಟು ಹೇಳ್ಬೋದು ಬೇಡ.
ನಾನು ನೋಡಿಕೊಳ್ತೇನೆ, ಹೋಗಿ ಬನ್ನಿ. ಹೇಳು, ನಾನು ತಂದೆ ಹೌದಲ್ಲ?
ಹೌದಪ್ಪ.
ಪಿತೃದೇವತೆ ಮಾತೃದೇವೋ ಭವ, ಆಮೇಲೇನು?
ಗುರುಗಳು ಅಪ್ಪ.
ಪಿತೃದೇವೋ ಭವ, ಗುರುದೇವೋ ಭವ. ನಾನು ಹೇಳ್ದಾಗ ಕೇಳ್ತೀಯಲ್ಲ?
ಹೇಳ್ತೇನಪ್ಪ.
ಹರ,
ಶ್ರೀಹರಿ,
ಪಾಲಾಕ್ಷ,
ಅಚ್ಯುತ,
ಶಂಕರ,
ನಾರಾಯಣ.
ಯಾರು?
ನುಡಿ ಜನ್ಮಕ್ಕೆ ಅಳದ ಕೊಂಡೊಯ್ದೀತನ ಎನ್ನುತ್ತಲೇ ಮಗನಲ್ಲೆಂದೆನುತ ಮಗನಲ್ಲೆಂದೆನುತ ಕೊಲ್ಲಿರ ಕೊಂಡೊಯ್ದೀತ ನನಗೆ ಮಗನಲ್ಲೆಂದೆನುತ.
ಕಟ್ಟು ಅಭಿಮಾನ ಬೇಡ, ಗೌರವ ಬೇಡ, ಕೊಂಡು ಹೋಗಿ ಕೊಂಡು ಒಂದೇ ಹೋಗಿ.
ಪ್ರಭು. ಹ್ಮ್ ಹ್ಮ್ ನಮೋ ನಮಃ.
ಯಾಕೆ
ಆಗ್ಲಿಲ್ಲ.
ಆಗಲಿಲ್ಲ?
ಆಹಾ,
ಸಮುದ್ರ ನೂಕಿಬಿಡಿ,
ಮಾಡಿದ್ದೇವೆ ಪ್ರಯತ್ನ ಎಲ್ಲ ನಿಷ್ಫಲ ಆಗಿ ಹೋಯಿತು.
ಪರ್ವತ ನೂಕಿ, ಹಾವಿನಿಂದ ಕಡಿಸಿ, ಆದರೂ ಆಗಲಿಲ್ಲ.
ನೂಕಿದ್ದೇವೆ, ಕಡಿಸಿದ್ದೇವೆ, ಆಗ್ಲಿಲ್ಲ.
ಹೋಗಿ. ಕಯಾದು ಆದ ನಿನ್ನ ಮಗನನ್ನ ಪಾಲಿಗೆ ಶತ್ರುವಾದ.
ಏನಿದು? ಆ?
ಹೌದು.
ಸಾರಸ ಸಮಮುಖಿಗೆ ಸಾರಸ ಸಮಮುಖಿಯೇ ಕೇಳ್ ಕೇಳ್ ವಾರಿರುವಾಂಬಕಿ ಕೇಳ್ ಕೇಳ್ ವಾರಿರುವಾಂಬಕಿಯೇ ಮೀರಿದ ನುಡಿಯ ಕುಮಾರನನದಕ್ಕೆ ಮೀರಿದ ನುಡಿಯ ಕುಮಾರ ಕನದಕ್ಕೆ ದಾರಿ ಕಾಣದೆ ನಿನ್ನ ಧೋರಣೆ ಕರೆಸಿದೆ. ಆ.